Hello guys, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನು ಚೆನ್ನಾಗಿದ್ದೇನೆ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಟೈಮ್ ಆಯಿತು ವ್ಲಾಗ್ ಮಾಡದೆ. ಸುಮಾರೊಂದು ಲಾಸ್ಟ್ ನಾನು ಚೆಕಪ್ಗೆ ಹೋಗಿದ್ದಾಗ ಲಾಗ್ ಮಾಡಿದ್ದೆ ಅನಿಸುತ್ತೆ. ಆಮೇಲೆ ನಾನು ಲಾಗ್ ಮಾಡಲಿಕ್ಕೆ ಹೋಗಿಲ್ಲ. ಹೀಗೆ ಫಂಕ್ಷನ್ಸ್, ಮದುವೆ, ಅದರಲ್ಲೇ ಬ್ಯುಸಿ ಇದ್ದೆ. ಆಮೇಲೆ ನಂದು ಡೆಲಿವರಿ ಟೈಮ್ ಬಂದಿತ್ತು, ಸೊ ನನಗೆ ಲಾಗ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟ್ ಅಂದ್ಕೊಂಡಿದ್ದೆ ನಾನು, ಅಟ್ಲೀಸ್ಟ್ ಡೆಲಿವರಿ ಲಾಗ್ ಆದರೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು, ಡೆಲಿವರಿ ಲಾಗನ್ನು ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಡೆಲಿವರಿ ಲಾಗ್ ಮಾಡಲಿಕ್ಕೆ ಆಗಿಲ್ಲ. ತುಂಬ ಎಮರ್ಜೆನ್ಸಿಯಲ್ಲಿ ನಂದು ಡೆಲಿವರಿ ಆಯಿತು. ಅಂದರೆ ನನಗೆ ಡೇಟ್ ಕೊಟ್ಟಿದ್ದು ಬೇರೆ, ಬಟ್ ನಂದು ನಾನು ಅಡ್ಮಿಟ್ ಆಗಿದ್ದು ಬೇರೆ ಟೈಮಲ್ಲಿ. ಸೊ ನನಗೆ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಕೆಲವೊಂದು ಕ್ಲಿಪ್ಸ್ ನಂದು ಹಸ್ಬೆಂಡ್ ಹಸ್ಬೆಂಡ್ ಸಿಸ್ಟರ್ಸ್ ಎಲ್ಲ ಕೆಲವೊಂದು ವೀಡಿಯೋಸ್ ಮಾಡಿದರು. ಸೊ ಏನೋ ದೇವರ ಪುಣ್ಯನೋ ಗೊತ್ತಿಲ್ಲ, ಹಾಗೆ ಕೆಲವೊಂದು ವೀಡಿಯೋಸ್ ನನಗೆ ತುಂಬ ದೊಡ್ಡ ವೀಡಿಯೋಸ್ ಏನಲ್ಲ, ಹಾಗೆ ಸಣ್ಣ ಸಣ್ಣ ಕ್ಲಿಪ್ಸ್ ಎಲ್ಲ ನನಗೆ ಶೇರ್ ಮಾಡಿದರು. ಅವ್ರ ಮೊಬೈಲಲ್ಲಿತ್ತು, ಸೊ ನನಗೆ ಶೇರ್ ಮಾಡಿದರು. ಸೊ ಆ ವಿಡಿಯೋ ನಿಮಗೆ ನಾನು ಲಾಸ್ಟಲ್ಲಿ ಹಾಕ್ತೇನೆ, ನಂದು ಡೆಲಿವರಿ ಎಕ್ಸ್ಪೀರಿಯನ್ಸ್. ಆದರೆ ನನಗೆ ಫುಲ್ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನಾನು ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ನಿಮ್ಮ ನೆಕ್ಸ್ಟ್ ಲಾಗ್ನಲ್ಲಿ ನಾನು, ಅಂದರೆ ನಾಳೆಯಿಂದ ಡೈಲಿ ಕಂಟಿನ್ಯೂ ಲಾಗ್ ಮಾಡ್ತಾ ಇದ್ದೇನೆ. ಸೊ ಆ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಾನು ಕೆಲವೊಂದು ವೀಡಿಯೋಸನ್ನು ನಿಮಗೆ ನಾನು ನನ್ನ ಈ ವಿಡಿಯೋ ಆದಮೇಲೆ ಲಾಸ್ಟಿಗೆ ನಾನು ಆ ಕ್ಲಿಪ್ಸನ್ನು ನಿಮಗೆ ತೋರಿಸ್ತೇನೆ. ಇವಾಗ ನಿಮಗೂ ಗೊತ್ತಿದೆ, ಡೆಲಿವರಿ ಆದಮೇಲೆ ತುಂಬ ಮಗುವಿಗೆ ಟೈಮ್ ಕೊಡಬೇಕು, ಟೈಮ್ ಸಾಕಾಗಲ್ಲ. ಯಾಕಂದರೆ ಮಗು ರಾತ್ರಿ ಎಲ್ಲ ಮಲ್ಗೊಲ್ಲ, ಮತ್ತು ಬೆಳಗ್ಗೆ ಆಗುವಾಗ ನಮಗೂ ಮಲ್ಕೊಳ್ಳಿಕ್ಕೆ ಪುರ್ಸೊತ್ತಿರಲ್ಲ. ನಾನು ಮಲಗುವಾಗ ಮಗು ಎದ್ಬಿಡತ್ತೆ, ಪಾಪು ಎದ್ಬಿಡತ್ತೆ. ಸೊ ಟೈಮೇ ಸಿಗ್ತಿಲ್ಲ ಲಾಗ್ ಮಾಡಲಿಕ್ಕೆ. ಆದರೆ ನಾನು ಆದರೂ ನಿಮ್ಮ ಹತ್ರ ನಾನು ನಿಮಗೆ ನಾನು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಎಷ್ಟೋ ಸಲ ಎನ್ಸ್ಕೊಳ್ತಾ ಇದ್ದೆ ನಾನು ವೀಡಿಯೋ ಮಾಡಬೇಕು ಮಾಡಬೇಕು ಅಂತ, ಬಟ್ ನನಗೆ ವೀಡಿಯೋ ಮಾಡಲಿಕ್ಕೆ ಆಗ್ತಿರಲಿಲ್ಲ. ನಾನು ಮಲಗೋ ಟೈಮಲ್ಲಿ ಮಗು ಪಾಪು ಎದ್ದು ಎದ್ದೇಳ್ತಾ ಇತ್ತು. ಸೊ ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಬಟ್ ಇವಾಗ ನನಗೆ ಸ್ವಲ್ಪ ಅಭ್ಯಾಸ ಆಯಿತು. ಇವಾಗ ಟ್ವೆಂಟಿ ಒನ್ ಡೇಸ್ ಆಯಿತು ಪಾಪುಗೆ. ಸೊ ನನಗೆ ಸ್ವಲ್ಪ ಅಭ್ಯಾಸ ಆಯಿತು ನಿದ್ರೆ ಬಿಟ್ಟಲ್ಲ. ಸೊ ನಾಳೆ ನಾಳೆಯಿಂದ ನಾನು ಆದಷ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನಿಮ್ಮ ಹತ್ರ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಬಾಣಂತಿ ಟಿಪ್ಸ್ ಆಗಲಿ, ಬಾಣಂತ ಮದ್ದು ಆಗಲಿ, ಕೆಲವೊಂದು ಡಯಟ್, ಯಾವ ಥರ ಬಾಣಂತಿ ಫುಡ್ ತೊಗೊಳ್ಬೇಕು, ಯಾವ ಥರ ನಾವು ಬಾಣಂತಿ ಕೇರ್ ಮಾಡ್ಕೊಳ್ಬೇಕು, ಪಾಪುಗೆ ಯಾವ ಥರ ಸ್ನಾನ ಮಾಡಬೇಕು, ಪಾಪುನ ಯಾವ ಥರ ಕೇರ್ ಮಾಡ್ಕೊಳ್ಬೇಕಂತ ನಿಮ್ಮ ಹತ್ರ ನಾನು ಕೆಲವೊಂದು ಶೇರ್ ಮಾಡ್ಕೊಳ್ತಿದ್ದೀನಿ. ಹಾಗೂ ನನ್ನ ಒಂದು ಡೆಲಿವರಿ ಎಕ್ಸ್ಪೀರಿಯನ್ಸನ್ನು ನಾನು ನೆಕ್ಸ್ಟ್ ಮುಂದಿನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ ಹೋಗ್ತೇನೆ.
ನನ್ನ ಡೆಲಿವರಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅದು ನಾನು ನಿಮಗೆ ಆದಷ್ಟು ಫಸ್ಟ್ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೀನಿ. ನನಗೆ ಕ್ಯೂರಿಯಾಸಿಟಿ ಇದೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ, ಸೊ ನಾನು ಅದನ್ನೇ ಹೇಳ್ತಾ ಇದ್ದೇನೆ. ನೋಡುವ. ಬಟ್ ಇವಾಗ ನಾನು ಜಾಸ್ತಿ ವೀಡಿಯೋ ಮಾಡಿ ಮಾಡ್ತಾ ಇಲ್ಲ ಈಗ. ಸೊ ಇದನ್ನು ಹೇಳಲಿಕ್ಕೆ ನಾನು ಇವತ್ತು ವೀಡಿಯೋ ಮಾಡಿದ್ದು, ವ್ಲಾಗ್ ಮಾಡ್ತಾ ಇರೋದು. ಇವಾಗಲೂ ಟೈಮ್ ಇರಲಿಲ್ಲ. ನಾನು ಸಣ್ಣ ಒಂದು ಚಿಕ್ಕ ಟೈಮ್ ನೋಡ್ಕೊಂಡು ನಾನು ನಿಮಗೆ ಇವತ್ತು ನಾನು ವ್ಲಾಗ್ ಮಾಡಿದ್ದು. ಬಟ್ ನಾಳೆಯಿಂದ ನಾನು ಕಂಟಿನ್ಯೂ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನೀವು ನನಗೆ ನನಗೆ ಕೆಲವರು ಕಮೆಂಟ್ ಮಾಡ್ತಾಯಿದ್ರು, ಪಾಪು ಆಯಿತಾ ಅಂತ ತುಂಬ ಜನ ಕೇಳ್ತಾಯಿದ್ರು, ಪಾಪು ಆಯಿತಾ, ಹೇಗಿದ್ದೀರಾ. ಕೆಲವೊಂದು ಪೀರಿಯಡ್ಸ್ ಬಗ್ಗೆ ಲಾಸ್ಟ್ ಟೈಮ್ ನಾನೊಂದು ವ್ಲಾಗ್ ಮಾಡಿದ್ದೆ, ಅದರ ಬಗ್ಗೆ ತುಂಬ ಜನ ಡೌಟ್ಸಲ್ಲಿತ್ತು, ಸೊ ಕಮೆಂಟ್ ಮಾಡಿದರು. ಸೊ ಅದಕ್ಕೆ ಎಲ್ರಿಗೂ ನಾನು ರಿಪ್ಲೈ ಕೊಟ್ಟಿದ್ದೇನೆ. ಯಾರಿಗೆಲ್ಲ ನಾನು ರಿಪ್ಲೈ ಕೊಡಲಿಕ್ಕಾಗಲಿಲ್ಲ ಪ್ಲೀಸ್ ಕ್ಷಮೆ ಇರಲಿ. ಆದಷ್ಟು ನಾನು ನಿಮಗೆ ನಾನು ರಿಪ್ಲೈ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಇವತ್ತಿನ ನಾನು ನಾಳೆಯಿಂದ ನಿಮಗೆ ನಾನು ಡೈಲಿ ವ್ಲಾಗ್ ಮತ್ತು ನನ್ನ ಡೆಲಿವರಿ ಡೆಲಿವರಿ ಎಕ್ಸ್ಪೀರಿಯನ್ಸ್ ಮತ್ತು ಬಾಣಂತಿ ಫುಡ್ ಯಾವ ಥರ ತೊಗೊಳ್ಬೇಕು, ಯಾವ ಥರ ಇರಬೇಕು, ಯಾವ ಥರ ಕೇರ್ ತೊಗೊಳ್ಬೇಕು ಡೆಲಿವರಿ ಆದಮೇಲೆ, ಪಾಪುವನ್ನು ಯಾವ ಥರ ಕೇರ್ ಮಾಡ್ಕೊಳ್ಬೇಕು, ಹೀಗೆ ಕೆಲವೊಂದು ವ್ಲಾಗ್ಸ್ ನಾನು ನಿಮಗೆ ವ್ಲಾಗ್ಸ್ ಟ್ರೈ ವ್ಲಾಗ್ಸ್ ಮಾಡ್ತೇನೆ. ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನಾನು ಯಾವ ನಾನು ಇಷ್ಟೋ ತನಕ ನಿಮಗೆ ಯೂಸ್ ಆಗ ಯೂಸ್ ಆಗುವಂತಹ ವೀಡಿಯೋ ಮಾಡ್ತಾ ಇದ್ದೆ. ಸೊ ಇನ್ಮೇಲೆ ಸಹ ನಾನು ಯೂಸ್ ಆಗುವಂಥ ವೀಡಿಯೋನೇ ಮಾಡ್ತಾ ಇರ್ತೇನೆ. ಸೊ ಯಾರಿಗೆಲ್ಲ ರಿಪ್ಲೈ, ಕೆಲವೊಂದು ಕಮೆಂಟ್ಸ್ಗೆ ನಾನು ರಿಪ್ಲೈ ಕೊಡಲಿಲ್ಲ, ಅವರಿಗೆಲ್ಲ ಸಾರಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾಳೆಯಿಂದ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಇದೇ ಥರ ನಿಮಗೆ ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೇನೆ. ನಾಳೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Take care, bye.
ಇದು ನನ್ನ ಅರ್ಲಿ ಮಾರ್ನಿಂಗ್ ವಿಡಿಯೋ ಮಾಡಿದ್ದು ನನ್ನ ಮನೆಯವರು. ತುಂಬಾ ಟೆನ್ಷನ್ ಆಗ್ತಿತ್ತು, ಅಂದರೆ ಹೇಗೆ ಏನು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ. ಸೊ ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗ್ತಿದ್ರು. ನಾನು ಆಲ್ರೆಡಿ ಫೈವ್ ಡೇಸ್ ಆಗಿತ್ತು ಅಡ್ಮಿಟ್ ಆಗಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೇನೆ, ಹೆಣ್ಮಗು ಆಯಿತಾ ಗಂಡು ಮಗು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ಮತ್ತು ನನಗೆ ನಾರ್ಮಲ್ ಡೆಲಿವರಿ ಆಯಿತಾ ಸಿಸರಿಂಗ್ ಆಯಿತಾ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ನೋಡಿ, ನಾನು ಲೇಬರ್ ವಾರ್ಡಿಗೆ ಕರ್ಕೊಂಬಂದು ಈಗಲೂ ಒಂಥರ ಜುಮ್ ಆಗ್ತಿದೆ ವಿಡಿಯೋ ನಾನು ರೆಕಾರ್ಡ್ ಮಾಡ್ತಾ ಇರುವಾಗ. ನಾನು ಅನ್ಸ್ಕೊಂಡಿದ್ದೆ ಹೊರಗೆ ಬಿಡಲ್ವೇನಂತ ಅನ್ಸ್ಕೊಂಡಿದ್ದೆ, ಬಟ್ ಒಳಗೆ ಬಿಟ್ಟರು ಹೊರಗೆ. ಆಮೇಲೆ ನಾನು ಪೇಯ್ನ್ ಬಂದಮೇಲೆ ನಂಗೆ ಫುಲ್ ಟೆನ್ಷನ್ ಆಗಿತ್ತು, ನಾನು ತೋರಿಸ್ಕೊಳ್ತಾ ಇರಲಿಲ್ಲ. ನಾನು ಬೇಜಾರು ಮಾಡ್ಕೊಂಡ್ರು ಮನೆಯವ್ರು ಮಾಡ್ಕೊಳ್ತಾರೆ ಅಂತೇಳಿ. ಆಮೇಲೆ ನನಗೆ ನೋವು ಬಂತು, ಪೇಯ್ನ್ ಬಂತು, ನನಗೆ ಜೆಲ್ ಹಾಕಿದರು ಪೇಯ್ನ್ ಬರಲಿಕ್ಕೆ. ಸೊ ನನಗಂತೂ ತಡ್ಕೊಳ್ಳಿಕ್ಕೆ ಆಗಲಿಲ್ಲ ನೋವನ್ನು. ಸೊ ಆಮೇಲೆ ನಮ್ಮ ಮನೆಯವ್ರಿಗಂತೂ ಫುಲ್ ಟೆನ್ಷನ್ ಆಗಿತ್ತು, ನನಗಿಂತ ಜಾಸ್ತಿ ಅವರೇ ಫುಲ್ ಟೆನ್ಷನ್ ಆಗಿತ್ತು ಅವರಿಗೆ, ಯಾವ ಥರ ನೋವು ತಿಂತಾಳ ಅಂತೇಳಿ. ಸೊಂಟ ನೋವು ಬರ್ತಿದ್ದಾನ ಹೊಟ್ಟೆ ನೋವು ಬರ್ತಿದೆ ಅಂತ ಒಂದು ಗೊತ್ತಾಗ್ತಿಲ್ಲ, ಆ ಥರ ಪೇಯ್ನ್ ಬರ್ತಾ ಇತ್ತು ನನಗೆ. ನನಗಂತೂ ತಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ನನಗೆ ಫೈನಲಿ ನನಗೆ ಡೆಲಿವರಿ ಆಯಿತು.
ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ನಾನು ನಿಮಗೆ, ಹೆಣ್ಣು ಮಗುವ ಗಂಡು ಮಗುವ ಸಿಸರಿಂಗ ನಾರ್ಮಲ್ ಅಂತ ಅದರದೊಂದು ಸ್ಟೋರಿಯೇ ಹೇಳ್ತೇನೆ ನೋಡಿ. ನನಗೆ ಪಾಪು ಆಯಿತು, ಎಲ್ರಿಗೂ ಖುಷಿಯಾಗಿದೆ. ಆ ಮಗು ನೋಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಮನೆಯವರಿಗೆಲ್ಲ ಫುಲ್ ಖುಷಿಯಾಗಿ ಹೋಗಿತ್ತು.